ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish kendra YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರೂಜಿ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇದ್ದೇನೆ ವೀಕ್ಷಕರೇ, ಬಲಿಷ್ಠ ವಶೀಕರಣ ತಂತ್ರ. ವೀಕ್ಷಕರೇ, ಬಲಿಷ್ಠ ವೀಕ್ಷಕರೇ, ಸ್ಟ್ರಾಂಗ್, ಹೌದಾ? ಮನ ಇಚ್ಛ ವಶಂ ಪಟ್ ಸ್ವಾಹ. ಮನ ಇಚ್ಛ ಅಂದರೆ ಮನಸ್ಸಿನಿಂದ ಇಚ್ಛೆ ಕೊಟ್ಟು ಮಾಡೋದು ವೀಕ್ಷಕರೇ, ಹೌದಾ? ಹಾಲಿನಿಂದ ಈ ಕೆಲಸ ಮಾಡಿ ಇಷ್ಟಪಟ್ಟವರು ಹುಚ್ಚರಂತೆ ನಿಮ್ಮ ಹಿಂದೆ ಬರುತ್ತಾರೆ ವೀಕ್ಷಕರೇ. ಕೇವಲ ಹಾಲಿನಿಂದ. ಅದು ಯಾವ ಹಾಲು? ಬಿಸಿಯಾಗಿರುವ ಹಾಲು. ಹಾಲಿನ ಒಳಗೆ ವೀಕ್ಷಕರೇ ಅರಶಿಣದ 2-3 ಕೊಂಬು ಹಾಕಬೇಕು ವೀಕ್ಷಕರೇ. ಅರಶಿಣದ 2-3 ಕೊಂಬು ವೀಕ್ಷಕರೇ, ಹೌದಾ ವೀಕ್ಷಕರೇ? ವೀಕ್ಷಕರೇ, ಈ ಒಂದು ತಂತ್ರ ಸುಲಭವಾದ ತಂತ್ರ ವೀಕ್ಷಕರೇ. 24 ಗಂಟೆಯಲ್ಲಿ ಅವರು ಯಾರೇ ಆಗಿದ್ದರೆ ನಿಮಗೆ ವಶ ಆಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ತಂತ್ರ ನೀವು ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಭಾನುವಾರ ರಾತ್ರಿ 11 ಗಂಟೆ ಸುಮಾರು, ಹೌದಾ ವೀಕ್ಷಕರೇ? ವೀಕ್ಷಕರೇ, ಒಂದು ಗ್ಲಾಸಲ್ಲಿ ಹಾಲು, ಹಾಲಿನ ಒಳಗಡೆ, ಅದು ಗ್ಲಾಸ್ ಅಂದರೆ ಯಾವ ಗ್ಲಾಸ್ ವೀಕ್ಷಕರೇ? ಗಾಜಿನ ಗ್ಲಾಸು ವೀಕ್ಷಕರೇ. ಗಾಜಿನ ಗ್ಲಾಸ್ ಒಳಗಡೆ ಒಂದು 2-3 ಅರಿಶಿನದ ಕೊಂಬು ಹಾಕ್ಬಿಟ್ಟು ವೀಕ್ಷಕರೇ, ಹೌದಾ? ಕೊಂಬು ಹಾಕಿ ವೀಕ್ಷಕರೇ, ಹಾಲಿನ ಮೇಲೆ ಒಂದು 4 ಕಾಳು ಕೇಸರಿ ಗೊತ್ತಾ? ಆ ಕೇಸರಿ ಹಾಕ್ಬಿಟ್ಟು ವೀಕ್ಷಕರೇ, ನೀವು ಯಾರನ್ನ ವಶ ಮಾಡ್ಕೋತಾರಲ್ಲ ವೀಕ್ಷಕರೇ, 3 ಬಾರಿ ಆ ಹಾಲನ್ನು ಕುಡಿದು ಬಿಟ್ಟು ವೀಕ್ಷಕರೇ, ಮನಸ್ಸಿನಲ್ಲೇ ಅವರ ಹೆಸರನ್ನು ಹೇಳಿಬಿಟ್ಟು ವೀಕ್ಷಕರೇ, ನೀವು ಹಾಗೇನೇ ತುಳಸಿ ಗಿಡಕ್ಕೆ ಉಳಿದಿರೋ ಹಾಲು ಮತ್ತು ಕೇಸರಿ ಅರಿಶಿಣ ತುಳಸಿ ಗಿಡಕ್ಕೆ ಹಾಕಬೇಕು ವೀಕ್ಷಕರೇ, ಹೌದಾ ವೀಕ್ಷಕರೇ? ಹಾಕಿಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಮನೆಯ ದೇವರನ್ನು ನೀವು ಸ್ನಾನ ಮಾಡೋಕೆ ವೀಕ್ಷಕರೇ, ಅದು ತಂತ್ರ ಮಾಡಿದ ಮೇಲೆ ಸ್ನಾನ ಮಾಡಿ ನಿಮ್ಮ ಮನೆಯ ದೇವರಿಗೆ ಕೈ ಮುಗಿದು ವೀಕ್ಷಕರೇ, ಹಾಗೆ ಅವರನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಮಲಗಬೇಕು ವೀಕ್ಷಕರೇ. ಕೇವಲ 24 ಗಂಟೆಯಲ್ಲಿ ಅವರಾಗ ಅವರೇ ಅಲ್ಲ ವೀಕ್ಷಕರೇ, ನೀವೆಲ್ಲಿರ್ತೀರ ಅವರಾಗ ಅವರೇ ಬಂದು ನಿಮ್ಮನ್ನು ವಶ ಆಗ್ತಾರೆ ವೀಕ್ಷಕರೇ. ಅವರು ನಿಮ್ಮನ್ನು ಸಾಯೋ ತನಕ ಮರೆಯೋದಿಲ್ಲ, ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಿಮ್ಮ ಕೈ ವಶದಲ್ಲಿ ಇರ್ತಾಳೆ ವೀಕ್ಷಕರೇ. ಕೈ ವಶದಲ್ಲಿ ಹೇಗಪ್ಪ ಅಂದರೆ, ನೀವು ಬಾ ಅಂದರೆ ಬರಬೇಕು, ಹೋಗೋದ್ರೆ ಹೋಗಬೇಕು. ಒಟ್ಟಿನಲ್ಲಿ ನಿಮ್ಮ ಕೈಯೇ, ಒಟ್ಟಿನಲ್ಲಿ ನೀವು ಹಾಕಿದ ದಾಟಬೋದು ವೀಕ್ಷಕರೇ ಅವರು, ಹೌದಾ? ನಿಮ್ಮನ್ನು ಬಿಟ್ಟು ಬೇರೆ ಗಂಡಸರು ಆಗಿರ್ಬೋದು, ಯಾರನ್ನು ನೋಡ್ಬೋದು ವೀಕ್ಷಕರೇ, ಹೌದಾ ವೀಕ್ಷಕರೇ?
ವೀಕ್ಷಕರೇ, ಇನ್ನು ಹಲವಾರು ಸಮಸ್ಯೆ ಇದೆ ವೀಕ್ಷಕರೇ. ಆ ಎಲ್ಲ ಸಮಸ್ಯೆಗೆ ನಮ್ಮಲ್ಲಿ ಪರಿಹಾರ ಇದೆ ವೀಕ್ಷಕರೇ. ಅದು ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಉದ್ಯೋಗದಲ್ಲಿ ಲಾಭ ಆಗಿರ್ಬೋದು ವೀಕ್ಷಕರೇ, ಹೌದಾ? ಸಂತಾನ ಸಮಸ್ಯೆ, ಹೌದಾ? ಮದುವೆ, ಮಕ್ಕಳು ಮಾತು ಕೇಳದಿದ್ದರೆ, ಇನ್ನು ಹಲವು ಎಷ್ಟೇ ಕಠಿಣವಾಗಿರಲಿ ಆ ಸಮಸ್ಯೆಗೆ ನಾವು ಪರಿಹಾರ ಮಾಡಿಕೊಡ್ತೀವಿ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ವೀಕ್ಷಕರೇ. ಹಾಗೆ ವೀಕ್ಷಕರೇ, ನಮ್ಮ ವಿಡಿಯೋನ ಶೇರ್ ಮಾಡಬೇಕು ವೀಕ್ಷಕರೇ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯಲ್ಲಿ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿ ವೀಕ್ಷಕರೇ, ಹೌದಾ? ಲೈಕ್ ಮಾಡಿ ವೀಕ್ಷಕರೇ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಬರುತ್ತೆ ವೀಕ್ಷಕರೇ. ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆ ಮುಗಿಸಿನ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.